ಬೇಗ ಮಾಡಿ. ಮನೆ ಎದುರುಗಡೆ ಒಂದೇ ಇದೆ ದೊಡ್ಡದು, ಅದು ನಾಳೆ ಒಳಗೆ ತೆರವು. ನಾನು ಫಾರೆಸ್ಟ್ ಹೇಳ್ತೀನಿ, ನೀವು ಬನ್ನಿ ಒಟ್ಟಿಗೆ. ಒಂದು ಮರ ಇದೆ, ಅದೇ ನೋಡ್ಕೊಂಡು ಬಂದಿದ್ದೀವಿ.
ಅಲ್ಲಿ ಜರ್ದಿದೆ ಸರ್, ಜರ್ದಿದೆ ಅಂತಲ್ಲ, ಗುಡ್ಡ ಜರ್ದಿದೆ ಅಂತಲ್ಲ.
ಜರ್ತಾ ಉಂಟು, ರಿಸ್ಕ್ ಇದೆ.
ರಿಸ್ಕ್ ಇದೆ, ಹೌದು.
ಮೀಡಿಯಾದವರ ಪ್ರಶ್ನೆಗಳು ಸರ್, ನಮ್ದಲ್ಲ.
ಹಾಂ.
ಇದು ಇವತ್ತು ನಾವೇ ಒಂದು ಕುರುಂಜಿ ಗುಡ್ಡೆದು ಸುಳ್ಯದಲ್ಲಿ ಇದು ಒಂದು ಪಾರ್ಕ್. ಇದು ಮೊನ್ನೆ ಕೂಡ ನಾವು ಬಂದಿದ್ದೀವಿ. ನಗರಖಾನದಲ್ಲಿ ಇಲ್ಲಿ ಒಂದು ಬಿಲ್ಡಿಂಗ್ ಸಹ ಕಟ್ಟಿದ್ದೀವಿ. ಅದರ ಸಂದರ್ಭದಲ್ಲಿ ನಾನು ಮೊನ್ನೆ ಬಂದಿದ್ದೆ. ಸೊ ಇಲ್ಲಿ ಸ್ವಲ್ಪ ಈಗ ಮೇಂಟೆನೆನ್ಸ್ ಒಂದು ಪ್ರಾಬ್ಲಮ್ ಇದೆ. ಇನ್ನು CO ಒಂದಿಗೆ ಚರ್ಚೆ ಮಾಡುವಾಗ ಅದು ಒಂದು ಈಗ ಕರಾರು ಪತ್ರ ಇಲ್ಲ ಅಂತ, ಕಾಂಟ್ರಾಕ್ಟ್ ಇಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟ್ ಆಗಿದೆ ಇದು ನಿರ್ವಹಣೆಯಲ್ಲಿ. ಸೊ ಈಗ ನಮ್ಮ ವಿಸಿಟ್ ಪ್ರಕಾರ ಕೆಲವು ಪಾಯಿಂಟ್ಸ್ ನಮಗೆ ಕಂಡು ಬಂದಿದೆ. ಅದರ ಮೇಲೆ ಅವರು ಒಂದು ಎಸ್ಟಿಮೇಟ್ ಮಾಡ್ತಾರೆ. ಮತ್ತೆ ಅವರು ಈಗ ನಾವೇ DUDC, PDUDC ಒಂದಿಗೆ ಕೂಡ ಚರ್ಚಿಸಿದ್ವಿ. ಸೊ ಒಂದು ವಾರ ಒಳಗೆ ಅವರೊಂದು ಎಸ್ಟಿಮೇಟ್ ಮಾಡಿ, ಇಲ್ಲಿ ಸ್ವಲ್ಪ ಸೆಕ್ಯೂರಿಟಿ ಇಶ್ಯೂಸ್ ಇದೆ ಅಂತ ಕೂಡ ನಮಗೆ ಕೆಲವು ದೂರು ಬಂದಿತ್ತು. ನಮ್ಮ ಕೌನ್ಸಿಲರ್ಸ್ ಮೀಟಿಂಗ್ ಅಲ್ಲಿ ಮತ್ತೆ CO ಮೂಲಕ ಕೂಡ ಸೇಮ್ ದೂರು ನಮಗೆ ರಿಪೀಟ್ ಆಗಿ ಬಂದಿತ್ತು. ಅದರಿಂದ ಒಂದು 3-4 CCTV ಕೂಡ ಅಳವಡಿಸಲಿಕ್ಕೆ ನಾವು ಪ್ರಯತ್ನವನ್ನು ಪಡ್ತಾ ಇದ್ದೀವಿ. ಸೊ ಅದರ ಮೇರೆಗೆ ಸ್ವಲ್ಪ ಎಸ್ಟಿಮೇಟ್ ಪ್ರಿಪೇರ್ ಮಾಡಿದ್ದಾರೆ. ಅದು ಇನ್ನು ಮುಂದೆ ಹೇಗೆ ಅದು ಒಂದು ಯಾವುದು ನಿಧಿಯಿಂದ ಸಂಬಳ ಇದು ಮಾಡೋದು ಮತ್ತೆ ಹೇಗೆ ಅದು ಎಕ್ಸಿಕ್ಯೂಟ್ ಮಾಡೋದು ಅಂತ ನಾವೇ ಮುಂದಿನ ದಿನಗಳಲ್ಲಿ ಅದು ಚರ್ಚೆ ಮಾಡಿ ಡಿಸಿಷನ್ ತಗೊಳ್ತೀವಿ. ಬಟ್ ಇದು ಒಂದು ಆಗುವಂತ ಕೆಲಸ. ಸೊ ಅದಕ್ಕೆ ಒಂದು ಪ್ರಯಾರಿಟಿ ತಗೊಂಡು ಮಾತ್ರ ನಾವು ಮಾಡ್ತೀವಿ. ಮತ್ತೆ ಇಲ್ಲಿ ಹಿಂದ್ಗಡೆ ಒಂದು ಗಾರ್ಡ್, ಸೆಕ್ಯೂರಿಟಿ ಗಾರ್ಡ್ ರೂಮ್ ಅಂತ ಇತ್ತು. ಅದು ಕೂಡ ನಗರೋತ್ಥಾನ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿ ಆದೇಶದ ಮೇರೆಗೆ ನಾವು ಜಂಟಿ ಸರ್ವೆಗೆ ಬರುವಾಗ ಅಲ್ಲಿ ಸ್ವಲ್ಪ ನಾವೀಗ ಮಾಡಿಫಿಕೇಶನ್ ಮಾಡಿ ಅಲ್ಲಿ ಒಂದು ವಾಶ್ರೂಮ್ ಕೂಡ ಮಾಡ್ತಿದ್ದೀವಿ. ಅಲ್ಲಿ ಒಬ್ಬರಿಗೆ ನಮ್ಮ ಕೌನ್ಸಿಲರ್ಸ್ ಒಂದಿಗೆ I think 2 ವಾರ ಹಿಂದೆ ಒಂದು ಮೀಟಿಂಗ್ ಮಾಡುವಾಗ ಅವರುಗಳು ಕೂಡ ಒಪ್ಪಿಕೊಂಡಿದ್ದರು, ಒಂದು ಒಳ್ಳೆ ಐಡಿಯಾ ಆಗ್ಬಹುದು ಅಂತ ಹೇಳ್ಬಿಟ್ಟು. ಅಲ್ಲಿ ಒಬ್ಬರಿಗೆ ನಾವೇ ಇಟ್ಟಿದ್ದೀರಿ ಪೌರ ಕಾರ್ಮಿಕರಿಗೆ, ನಮಗೆ ಅವ್ರಿಗೂ ಒಂದು ಕೂಡ ವಸತಿ ಗೃಹ ಸಿಗುತ್ತೆ ಮತ್ತು ನಿರ್ವಹಣೆ ಕೆಲಸ ಕೂಡ ಸ್ವಲ್ಪ ಸುಲಭ ಆಗುತ್ತೆ ಅಂತ ಹೇಳ್ಬಿಟ್ಟು ಅದು ಕೂಡ ನಮ್ಮ ಸಿ ಅವರು ಪ್ಲಾನ್ ಮಾಡ್ತೀವಿ. ಇನ್ನು ಮುಂದೆ I think ಮುಂದಿನ ವಾರ ಒಳಗೆ ಮಾಡಿ.
ಇದರ ಬಗ್ಗೆ?
ಇದರ ಬಗ್ಗೆ ಈಗ ಏನು ತಿಳ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಇದು ಒಂದು ನಗರ ಪಂಚಾಯತ್ ಬಿಲ್ಡಿಂಗ್, ಅದು ನಿರ್ವಹಣೆಗೆ ಕೊಟ್ಟು ಮತ್ತೆ ಇಲ್ಲಿ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಕೊಟ್ಟು ಅವರು ಒಂದು ಸ್ವಲ್ಪ ಬ್ಯಾಡ್ಮಿಂಟನ್ ಸ್ಪೋರ್ಟ್ಸ್ಗೆ ಅಭಿವೃದ್ಧಿ ಆಗಲಿ ಅಂತ ಅವರು ಕ್ಯಾಂಪ್ ಮಾಡ್ತಿದ್ದಾರೆ. ಮತ್ತೆ ಇಲ್ಲಿ ಕೆಲವು ಮೆಂಬರ್ಸ್ಗಳು ಬಂದು ಆಡ್ತಿದ್ದಾರೆ. ಸೊ ಅದು ಕಾಂಟ್ರಾಕ್ಟ್ ಈಗ ನಮ್ಮ ಸಿ ಅವರು ಜಸ್ಟ್ ಮೊನ್ನೆ ಮಾಹಿತಿ ಕೊಟ್ಟಿದ್ರು, ಕಾಂಟ್ರಾಕ್ಟ್ ಈಗ ಅವಧಿ ಮುಗಿದಿದೆ, ಅದು ರಿನ್ಯೂ ಆಗಬೇಕು ಅಂತ. ಸೊ ಅದೇ ಕೂಡ ಇನ್ನು ಮುಂದೆ ಆ ಕಾಂಟ್ರಾಕ್ಟ್ ಏನು ಸಿಚುವೇಶನ್ ಇದೆ ಅದು ತಿಳ್ಕೊಂಡ್ಬಿಟ್ಟು ಆಮೇಲೆ ಮುಂದಿನ ಕ್ರಮವನ್ನು ವಹಿಸಿದ್ದಾರೆ. ಸೊ ಅವರು ಕೂಡ ಜಸ್ಟ್ ಈಗ ನನಗೆ ಸಿ ಹೇಳಿದ್ರು, ಅವರು ಮೊದಲೇ ಕೂಡ ಇಲ್ಲಿ ಪಾರ್ಕ್ ಮೇಂಟೆನೆನ್ಸ್ಗೆ ಸುಮಾರು ಸತಿ ಅವರು ಕೈಜೋಡಿಸಿ ಮಾಡಿದ್ದಾರೆ. ಈ ಸತಿ ಕೂಡ ನಾವೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಅವರ ಅಸೋಸಿಯೇಷನ್. ಅವರು ಸ್ವಲ್ಪ ಈ ಸತಿ ಎಸ್ಟಿಮೇಟ್ ಮಾಡಿದ ಕೂಡಲೇ ಅದು ಸ್ವಲ್ಪ ಅವರು ಕೂಡ ನಮ್ಮೊಂದಿಗೆ ಕೈ ಜೋಡಿಸಿ ಸ್ವಲ್ಪ ನಮಗೆ ಸಹಕಾರವನ್ನು ನೀಡ್ತಾರೆ ಅಂತ ಅಪೇಕ್ಷಿಸ್ತಾ ನಾವೇ ಅವರಿಗೆ ಒಂದು ವಿನಂತಿ ಮಾಡಿದ್ದೀವಿ. ಅದು ಇನ್ನು ಮುಂದೆ ನೋಡ್ಬೇಕಾಗುತ್ತೆ. ಫಸ್ಟ್ ಎಸ್ಟಿಮೇಟ್ ಮತ್ತೆ ಪ್ಲಾನ್ ಬರಲಿ, ಆಕ್ಷನ್ ಪ್ಲಾನ್ ಹೇಗೆ ಮಾಡಬೇಕು ಅಂತ ಹೇಳಿ.
Thank you.